ಗೆಲ್ಲುತ್ತಾ ಗೆಲ್ಲಲ್ವಾ ಅನ್ನೋ ಪ್ರಶ್ನೆಗೆ ಸಿನಿಮಾ ಆಗಲೇ ಗೆದ್ದಿದೆ, because full of entertainment, ಸಿಕ್ಕಾಪಟ್ಟೆ ಒಳ್ಳೆ editing and lyrically it is a just big bang to Kannada industry. ತುಂಬ ಫೈನ್, ತುಂಬ ಚೆನ್ನಾಗಿತ್ತು ಸಿನಿಮಾ, ಲೈವ್ಲಿ ಸಿನಿಮಾ.
ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಆ್ಯಕ್ಚುಲಿ ಗಣೇಶ್ ಸರ್ ತುಂಬ ಹ್ಯಾಂಡ್ಸಮ್ ಆಗಿ ಕಾಣಿಸ್ತಾರೆ. ಬರ್ತಾ ಬರ್ತಾ he's looking so handsome.
ಹೆಂಗ
Yeah, so he's aging like wine ಅಂತ ಹೇಳ್ಬೋದು. ಸಿನಿಮಾ ಸೂಪರ್ ಆಗಿದೆ. ಎಲ್ಲರಿಗೂ ಕೇಳೋದು ಒಂದೇ, ಕನ್ನಡ ಚಿತ್ರನ ಚಿತ್ರಮಂದಿರಕ್ಕೆ ಬಂದೆ ನೋಡಿ, Because ಇದೊಂಥರ ಫ್ಯಾಮಿಲಿ ಡ್ರಾಮಾ.
ನೋಡಿ.
ನೀವು ಫ್ಯಾಮಿಲಿನ ಕರ್ಕೊಂಡು ಬಂದು ಸಖತ್ತಾಗಿ ಎಂಜಾಯ್ ಮಾಡ್ಬೋದು. ಅದು ಸೆಕೆಂಡ್ ಹಾಫ್ ಒಂದು ಸಾಧು ಕೋಕಿಲ ಸರ್ ಪಂಚಿಂಗ್ ಡೈಲಾಗ್ಸ್ ಎಲ್ಲ ಸಖತ್ತಾಗಿದೆ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ. Thank you.
Editing, casting, music ಯಾವ ಡಿಪಾರ್ಟ್ಮೆಂಟ್ ತಗೊಂಡ್ರು super.
Yes, thank you.
Super. Thank you.
Krishna Pranaya Sakhi ಈ ವರ್ಷದ ಮ್ಯೂಸಿಕಲ್ ಹಿಟ್ ಸಿನಿಮಾ ಅನ್ಕೊಂಡಿದ್ವಿ. ಬಟ್ ಸಿನಿಮಾ ನೋಡಿದ್ಮೇಲೆ ಗೊತ್ತಾಯಿತು, ಮ್ಯೂಸಿಕ್ ಅಷ್ಟೇ ಅಲ್ಲ, ಸಿನಿಮಾ ಕೂಡ ಅಷ್ಟೇ ಬ್ಯೂಟಿಫುಲ್ ಆಗಿ ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಅನ್ನೋದು. ಕೃಷ್ಣ ಪ್ರಣಯ ಸಖಿ ಒಂದು beautiful family entertaining cinema and ಪ್ರತಿಯೊಂದು ಲೈನು ಶಾಟ್ನು ತುಂಬ ಬ್ಯೂಟಿಫುಲ್ ಆಗಿ ನರೇಟ್ ಮಾಡಿದ್ದಾರೆ director. And Ganesh sir acting ಬಗ್ಗೆ ಕೇಳಲೇಬೇಕಾ? ಅವ್ರ ಆ್ಯಕ್ಟಿಂಗ್ ಆ್ಯಂಡ್ ಅವರು ಲುಕ್ಸ್ ಅಂತೂ ಜಸ್ಟ್ ವಾವ್, ತುಂಬ ಚೆನ್ನಾಗಿ ಕಾಣಿಸ್ತಾರೆ. ಆ್ಯಂಡ್ ಪ್ರತಿಯೊಂದು ಆರ್ಟಿಸ್ಟ್ಗಳು and cinematography very beautiful and ಸಾಂಗ್ಸ್ಗಳಂತೂ Dwapara is my favourite. And ನನ್ನ ಫ್ರೆಂಡ್ ಶರಣ್ಯ ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾಳೆ, ಅವಳಿಗೂ ಕೂಡ ಆಲ್ the very best. ತುಂಬ ಮುದ್ದಾಗಿ ಕಾಣಿಸ್ತಾಳೆ. ಆ್ಯಂಡ್ ಎಂಟೈರ್ ಟೀಮ್ಗೆ all the very best. Thank you.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ Krishnam Pranaya Sakhi ಚಿತ್ರ ತಂಡಕ್ಕೆ ಆಲ್ the best ಹೇಳ್ತಾ ಇದ್ದೀನಿ. ಚಿತ್ರ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಫುಲ್ ಎಂಟರ್ಟೈನಿಂಗ್, ಪೈಸಾ ವಸೂಲ್ ಅಂತಲೇ ಹೇಳ್ಬೋದು. ಗೋಲ್ಡನ್ ಸ್ಟಾರ್ ಗಣೇಶ್ ಸರ್ ಮತ್ತೆ ಕಮ್ ಬ್ಯಾಕ್ ಅಂತಲೇ ಹೇಳ್ಬೋದು. ಅವ್ರಿಗೆ ಏಜ್ ಅಂತೂ ಆಗೋದೇ ಇಲ್ಲ. ನಾವು ಯಾವಾಗ ಅವ್ರ ಮೂವಿ ಸ್ಟಾರ್ಟ್ ಆಗಿದ್ದು ಸೇಮ್ ಅದೇ ಲುಕ್ಕು ಈ ಮೂವಿಲೂ ಇದೆ. ಅಷ್ಟೇ comedy punching, songs. So overall ಇದೊಂದು ಒಳ್ಳೆ ಎಂಟರ್ಟೈನಿಂಗ್ ಮೂವಿ. ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ, ಫ್ಯಾಮಿಲಿ ಸಮೇತ ಇದನ್ನ ಮೂವಿ ನೋಡ್ಬೋದು ಅಂತ ನಿಮ್ಮೆಲ್ಲ ಕೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಪ್ರಮೋಲ. ಇವತ್ತಾನೆ ನಾವು ಮೂವಿ ನೋಡ್ಕೊಂಡು ಬಂದ್ವಿ. ಫ್ಯಾಮಿಲಿ ಪೂರ್ತಿ ನೋಡುವಂಥ ಮೂವಿ, ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ಕಾಮಿಡಿ ಟೈಮಿಂಗ್ ಇರ್ಬೋದು, every scenes are really awesome. I really like it. And ಎಲ್ಲರೂ ಬಂದು ದಯವಿಟ್ಟು ನಿಮ್ಮ ನಿಯರೆಸ್ಟ್ ಥಿಯೇಟರ್ಸಲ್ಲಿ ಫಿಲ್ಮ್ನ ನೋಡಿ.
ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ಶ್ರೇಯಾ ವಸಂತ್ ಅಂತ. ನಾನು ಬಹುಶಃ ಒಂದು ಕನ್ನಡ ಮೂವಿ ಕೂಡ ಮಾಡಿದ್ದೀನಿ, ನಮ್ನಾಣಿ ಮದುವೆ ಪ್ರಸಂಗ ಅಂತ. ಆ್ಯಂಡ್ ಇವತ್ತು ಇಲ್ಲಿ ತುಂಬ ಖುಷಿ ಆಗ್ತಾ ಇದೆ. ಆ್ಯಕ್ಚುಲಿ ಗಣೇಶ್ ಸರ್ ಮೂವಿ ನೋಡ್ಬೇಕಂದ್ರೆ ನಾನು ತುಂಬ ಆಸೆ ಇಟ್ಕೊಂಡಿದ್ದೆ. ಆ್ಯಂಡ್ ಅವ್ರ ಪ್ರತಿಯೊಂದು ಮೂವಿ ಕೂಡ ನಾನು ತುಂಬ ನೋಡ್ತೀನಿ. And he's so talented and movie ತುಂಬ ಚೆನ್ನಾಗಿ ಬಂದಿದೆ. And it's a family oriented movie. And ದಯವಿಟ್ಟು ಬನ್ನಿ ಥಿಯೇಟರ್ಸಲ್ಲಿ. And it was really comedy movie ಮತ್ತು ತುಂಬ ಹ್ಯಾಪ್ನಿಂಗ್ ಆಗಿತ್ತು. ನಾವೆಲ್ಲ ತುಂಬ ನಕ್ಕಿದ್ರಿ. ಮತ್ತು ನೀವು ಸಹ ಬಂದ್ಬಿಟ್ಟು ನೋಡಿ ಹೇಗಿದೆ ಮೂವಿ ಅಂತ. And all the very best to the entire team. ತುಂಬ ಚೆನ್ನಾಗಿ ಮಾಡಿದ್ದಾರೆ ಡೈರೆಕ್ಷನು. ತುಂಬ ಖುಷಿ ಆಯಿತು. ಪ್ರತಿಯೊಬ್ಬರಿಗೂ ಇಷ್ಟ ಆಯ್ತು ಅನಿಸುತ್ತೆ. Thank you so much for having me over. Thank you.
Good luck to the whole team. Thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.